ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಎಲ್ಲಿಗೆ ರೆಡಿ ಆಯ್ತಾ ಇದ್ದೀನಿ ಅಂತಂದರೆ ಒಂದು ಪಾರ್ಟಿ ಇತ್ತು, ಸೊ ಹಾಗಾಗಿ ರೆಡಿ ಆಗ್ತಾಯಿದ್ದೀನಿ. ಎಲ್ಲಿಗೆ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ. ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಸಾಯಂಕಾಲನೇ ಆಯಿತು. ಸ್ನಾನ ಗೀನ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಪೂಜೆ ಮಾಡಬೇಕಿತ್ತು. ಬೆಳಗ್ಗೆ ಹಸ್ಬೆಂಡ್ ಪೂಜೆ ಮಾಡೋಗಿದ್ರು, ಸೊ ನಾನು ಸಾಯಂಕಾಲ ಮಾಡೋಣ ಅಂತ ಸಾಯಂಕಾಲ ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಮುಗಿಸ್ಕೊಂಡು ನಾನು ಅದೇ ಹೇಳಿದ್ನಲ್ಲ ಪಾರ್ಟಿಗೆ ಹೋಗ್ಬೇಕಿತ್ತು ಅಂತ ಪಾರ್ಟಿಗೆ ಹೋಗ್ತಾಯಿದ್ದೆ. ಸೊ ಪಾರ್ಟಿಗೆ ಹೋಗ್ಬೇಕಾದಾಗ ಅವ್ರಿಗೆ ಏನಾದರೂ ಒಂದು ಗಿಫ್ಟ್ ತೊಗೋಬೇಕಲ್ವಾ? ಫೈನಲ್ ಮೂಮೆಂಟಲ್ಲಿ ಗಿಫ್ಟ್ ತೊಗೋಬೇಕು ಅಂದರೆ ಅದ್ರ ಆಗದಿರೋಷ್ಟು ಕಷ್ಟ ಇನ್ಯಾವುದೂ ಅಲ್ಲ. ನಮಗೆ ಅರ್ಜೆನ್ಸಿ ಇದ್ದಾಗ ನಮಗೆ ಚೆನ್ನಾಗಿರೋದು ಸಿಗಲ್ಲ, ಏನು ತೊಗೋಬೇಕು ಅನ್ನೋದು ಗೊತ್ತಾಗಲ್ಲ, ನಾವು ತೊಗೊಂಡಿರೋ ಗಿಫ್ಟ್ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಾಗಲ್ಲ. ಇದೇ ಕನ್ಫ್ಯೂಷನಲ್ಲಿ ನಾನು ಇದ್ದೆ. ಏನು ಮಾಡಿ ನಾನು ರೆಡಿ ಆಗ್ತಾಯಿದ್ರು ಕೂಡ ನನ್ನ ಥಿಂಕಿಂಗ್ ವೇ ಎಲ್ಲ ಏನು ಗಿಫ್ಟ್ ತೊಗೊಳ್ಳೋದು, ಏನು ಗಿಫ್ಟ್ ಮಾಡೋಣ ಅನ್ನೋ ಮೈಂಡ್ಸೆಟ್ಟಲ್ಲೇ ಇತ್ತು. ಸೊ ಹಾಗಾಗಿ ನಾನು ವೆಟ್ ಹೇರ್ನ ನಾನು ಕೂಮ್ ಮಾಡಲ್ಲ, ಹಾಗಾಗಿ ನಾನು ಹಾಗೆ ಕ್ಲಿಪ್ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ, ಏನು ಗಿಫ್ಟ್ ತೊಗೊಂಡೆ ಅಂತ ಹೇಳ್ತೀನಿ ನಿಮಗೆ. ಹಾಗೆ ಒಂದು ಸಲ ತೋರಿಸ್ತೀನಿ ನಾನು ಎಷ್ಟು ಸಾಹಸ ಮಾಡಿದೆ ಅಂತ. ನಾವು ತಿರುಪತಿಯಿಂದ ಬಂದಿದ್ವಲ್ಲ, ಲಾಡು ಇತ್ತು, ಎಲ್ಲರೂ ಸಿಗ್ತಾರಲ್ವ, ಅಲ್ಲೇ ಪ್ರಸಾದ ಕೊಟ್ಬಿಡೋಣ ತಿ ಲಾಡುನ ಅಂದ್ಬಿಟ್ಟು ಅದನ್ನು ಒಂದು ಬಾಕ್ಸಲ್ಲಿ ತೊಗೊಂಡು ಹೋಗ್ತಾಯಿದ್ದೀನಿ. ಆನ್ the way ಹೋಗ್ತಾನೆ ಗಿಫ್ಟ್ ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂತ ಹೊರಟೆ. ನನಗೆ ಸಡನ್ನಾಗಿ ಯಾವ ಗಿಫ್ಟ್ ಶಾಪೂ ನನಗೆ ನೆನಪಿಗೆ ಬರಲಿಲ್ಲ ಸಡನ್ನಾಗಿ. ಸೊ ಹೋಗಲಿ ಒಂದು ವಿಶಾಲ್ ಮಾರ್ಟಲ್ಲಿ ನೋಡ್ಕೊಂಬಂದ್ಬಿಡೋಣ, ಅವಳದು ಒಂದು ನನ್ನ ಫ್ರೆಂಡ್ ಮಗಳದ್ದು Birthday ಇತ್ತು. ಸೊ ಹುಡುಗಿರಿಗೆ ಆ್ಯಸ್ ಯೂಶುವಲ್ ಇಷ್ಟ ಆಗುತ್ತಲ್ವ ಡ್ರೆಸ್ಸು ಟಾಪ್ಸು ಏನಾದರೂ ಕೊಡ್ಸೋಣ ಅಂದ್ಕೊಂಡು ಹೊರಟೆ. ಹಾಗೆ ಗಾಡೀಲಿ ಹೋಗ್ತಾಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ವಿಶಾಲ್ ಮಾರ್ಟ್ಗೆ ಹೋದೆ, ಪರ್ಸ್ ನೋಡಿದೆ, ಯಾವ ಪರ್ಸು ನಂಗೆ ಇಷ್ಟ ಆಗಲಿಲ್ಲ, ವರ್ತ್ ಆಫ್ ಮನಿ ಅನ್ನಿಸ್ಲಿಲ್ಲ. ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅನ್ನೋದು ನನ್ನ ಯೋಚನೆ ಆಗಿತ್ತು. ಸರಿ ಒಂದು ಟಾಪ್ ತೊಗೊಳ್ಳೋಣ ಅಂತ ನೋಡಿದೆ, ಟಾಪೆಲ್ಲ ನೋಡಿದೆ. ಬಟ್ ನನ್ನ ಫ್ರೆಂಡು ಅವಳ ಮಗಳಿಗೆ ಎಲ್ಲ ಪ್ರತಿಯೊಂದು ಆನ್ಲೈನಲ್ಲಾದರೂ ಸಿಗೋದಾಗಲಿ ಆಫ್ಲೈನಲ್ಲಿ ಸಿಗೋದಾಗಲಿ ಎಲ್ಲ ಕೊಡಿಸಿರ್ತಾಳೆ. ಸೊ ಯಾವುದು ಹೊಸ ಪ್ಯಾಟ್ರನ್ ಥರ ನನಗೆ ಅನ್ನಿಸ್ಲೇ ಇಲ್ಲ. ಸೊ ಹಂಗಾಗಿ ಅದನ್ನು ಟಾಪು ತೊಗೊಳಕ್ಕಾಗಲಿಲ್ಲ. ಒಂದು ಜೀನ್ಸ್ ತೊಗೊಳ್ಳೋಣ ಅಂದ್ಕೊಂಡೆ, ಜೀನ್ಸು ತೊಗೊಳಕ್ಕಾಗಲಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಗ್ಲಾಸ್ ತೊಗೊಳ್ಳೋಣ ಹೋಗಲಿ ಸನ್ ಗ್ಲಾಸ್ ಅಂದ್ಕೊಂಡೆ. ಸೊ ಮೇ ಬಿ ಎಲ್ಲ ಹುಡುಗಿರ ಮೇಲೆ ಇದ್ದೇ ಇರುತ್ತಲ್ವ ಮನೇಲಿ, ಅದು ಇರುತ್ತಲ್ಲ ಅಂತ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಸರಿ ವಿಶಾಲ್ ಮಾರ್ಟೇ ಬೇಡ ಅಂತ ವಾಪಸ್ ರಿಟರ್ನ್ ಆದೆ. ಏನು ಗಿಫ್ಟ್ ಕೊಟ್ಟೆ ಅಂತ ನಾನು ನಿಮ್ಗೆ ಲಾಸ್ಟಲ್ಲಿ ಹೇಳ್ತೀನಿ, ಅಲ್ಲಿವರೆಗೂ ಅಂತ ಅಲ್ಲಿವರೆಗೂ ಗೆಸ್ ಮಾಡ್ತೀರಿ. ನಾನು ಅವ್ರ ಮನೆಗೆ ಹೊರಟೆ, ನನ್ನ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಬಂದಿದ್ದರು. ನಾನು ಹಂಗೆ ಮಕ್ಕಳನ್ನ ಆನ್ the way ಅವ್ರ ಮಗಳನ್ನೂ ಕರ್ಕೊಂಡು ಬಾ ಮಕ್ಕಳನ್ನೆಲ್ಲರನ್ನೂ ಅಂತ ಹೇಳಿದ್ಲು. ಸೊ ಹಾಗಾಗಿ ಅವರು ಟ್ಯೂಷನ್ ಮುಗಿಸ್ಕೊಂಡಿದ್ರು, ಸೆವೆನ್ ಹತ್ತತ್ರ ಆಗೋಗಿತ್ತು. ಸರಿ ಆಯಿತು ಅಂದ್ಬಿಟ್ಟು ಮಕ್ಕಳನ್ನು ಕರ್ಕೊಂಡು ನಾನು ಹೋದೆ. ಅಲ್ಲಿ ನನ್ನ ಬೇರೆ ಫ್ರೆಂಡ್ಸು ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದರು. ಬಂದಿದ್ದಾಗ ಅವಳು ಇಲ್ಲ ಬಾ ಒಂದು ಸ್ವಲ್ಪ ಹಂಗೆ ಡೆಕೋರೇಷನ್ ಮಾಡಿಬಿಡೋಣ ಅಂತ ಅಂದ್ಲು. ಸೊ ಡೆಕೋರೇಷನ್ ಮಾಡೋಕ್ಕೆ ಅಂತ ಎಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದೆ, ಏನೇನು ತಂದಿದ್ಲು ಎಲ್ಲ ಈಸ್ಕೊಂಡು ಏನೋ ನನಗೆ ಗೊತ್ತಿರೋಷ್ಟು ನಾನು ಡೆಕೋರೇಷನ್ ಮಾಡಿದೆ. ಚೆನ್ನಾಗಿದೆಯೋ ಇಲ್ವೋ ಗೊತ್ತಿಲ್ಲ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಥರ ಎಲ್ಲ ಅರೇಂಜ್ ಮಾಡಿದೆ. ಲೈಟ್ ಇತ್ತು. ಅವಳ ಮಗಳಿಗೆ ಆ ಡಾಲ್ ಇದೆಯಲ್ಲ ಒಂದು ಪಿಂಕ್ ಕಲರು, ಆ ಡಾಲ್ ಅಂದರೆ ಸಖತ್ ಇಷ್ಟ ಅಂತೆ. ಸೊ ಹಂಗಾಗಿ ಆ ಡಾಲ್ನು ಇರಲಿ ಇಟ್ಕೊಳ್ಳೋಣ ಅಂತ ಹೇಳಿ ಇಟ್ಟೆ. ಎಲ್ಲ ರೆಡಿ ಮಾಡ್ತಿದ್ದೆ. ಸರಿ ಆಯಿತು, ಅವರ ಬ್ರದರ್ ಒಬ್ಬರು ಬರಬೇಕಿತ್ತಲ್ಲ, ನನ್ನ ಫ್ರೆಂಡ್ ಅವ್ರ ಬ್ರದರು.
ಹಾ,
ಸೊ ಅಲ್ಲಿವರೆಗೂ ವೆಯ್ಟ್ ಮಾಡೋದು ಬೇಡ, ಕೇಕ್ ಕಟ್ ಮಾಡೋದು ಬೇಡ, ಅವ್ರು ಬರಲಿ ಆಮೇಲೆ ಕೇಕ್ ಕಟ್ ಮಾಡೋಣ ಅಂತ ಹೇಳಿದೆ.
ಇಲ್ಲಿ ಬಂದ್ಮೇಲೆ ಹಾಕ್ತೀನಿ. ಇರು ಇರು, ಒಂದು ನಿಮಿಷ ಇರು.
ಸೊ ಅಲ್ಲಿವರೆಗೂ ನಾವು ರೀಲ್ಸು ಏನಾದರೂ ಮಾಡ್ಕೋತಿರೋಣ, ಫೋಟೋ ತಗೊಳ್ಳೋಣ ಅಂದ್ಕೊಂಡು ಅವಳ ಮಗಳನ್ನ welcome ಮಾಡ್ಕೊತಾ ಇದ್ದು ಒಳಗಡೆ.
ಹ್ಮ್ ಮಾಡಿ ಈಗ ಮಾಡು ಮಾಡು ಮಾಡು.
ನಾನೇ ಬಾಮ್ಮ ಬಾ ಬರ್ತಡೇ ಗರ್ಲ್ ಅಂತ ಅವ್ರ ಮಗಳು ಇವಳು. ಎಲ್ಲ ಲೈಟ್ ಆಫ್ ಆಗಿರಲಿ. ಅವಳು ಬಂದಿದ ತಕ್ಷಣ, ಎಂಟ್ರಿ ಬಂದಿದ ತಕ್ಷಣ, ಕೇಕ್ ಕಟ್ ಮಾಡೋ ಥರ ಪ್ಲೇಸಿಗೆ ಬಂದಿದ ತಕ್ಷಣ ಲೈಟ್ ಆನ್ ಆಗಲಿ ಅಂತ ಲೈಟ್ ಆನ್ ಮಾಡು ಆನ್ ಮಾಡು ಅಂತ ನಾನು ಹೇಳ್ತಾಯಿದ್ದೆ. ಬ್ಯಾಕಲ್ಲಿ ನಿನಗೆ ನಮಗೆ ರಾ ವಾಯ್ಸು ನಿಮ್ಗೆ ಕೇಳಿಸ್ಬೋದು, ಕೇಳಿಸ್ಕೊಳ್ಳಿ. ಬ್ಲೂಟೂತ್ ಕನೆಕ್ಟ್ ಮಾಡಿ ನಾನೇ ಒಂದು ಸಾಂಗ್ ಹಾಕಿದ್ದೆ. ಸೊ ಹಾಕಬೇಕಾದಾಗ ಹಂಗೆ ವೀಡಿಯೋಸು ರೀಲ್ಸ್ ಎಲ್ಲ ಮಾಡ್ತಾಯಿದ್ದು, ಗ್ಲಾಸ್ ಹಾಕೋ, ಹಂಗೆ ಮಾಡು ಹಿಂಗೆ ಮಾಡು ಅಂತೆಲ್ಲ ಹೇಳ್ಕೊಡ್ತಾಯಿದ್ದು. ಸೊ ನಾನು ಹಂಗೆ ವೀಡಿಯೋಸ್ನು ಮಾಡ್ಕೊತಾಯಿದ್ದೆ. ಇವರೆಲ್ಲ ನನ್ನ ಫ್ರೆಂಡ್ಸು, ನನ್ನ ಫ್ರೆಂಡ್ಸ್ ಮಕ್ಕಳು ಎಲ್ಲರೂ ಕರೆದಿದ್ಲು. ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿದ್ಲು. ಹಾಗಾಗಿ ವೀಡಿಯೋಸ್ ಮಾಡ್ಕೋತಾ ಇದ್ದೆ ನಾನು. ಯಾಕಂದರೆ ನಾನು ನನ್ನ ರವಿಚಂದ್ರನ್ ಸಾಂಗ್ ಹಾಕಿದ್ದೆ ಫಸ್ಟ್ ಬರ್ಡೇ ಪಾರ್ಟಿಗೆ ಅಂತ. ನನಗೆ ರವಿಚಂದ್ರನ್ ಅಂದರೆ ಸಖತ್ ಇಷ್ಟ. ಸೊ ನನ್ನ ಸಾಂಗ್ ಹಾಕಿದ್ದೆ. ಬಟ್ ಈಗಿನ ಕಾಲದ ಮಕ್ಳಿಗೆ ಇಷ್ಟ ಆಗಬೇಕಲ್ಲ, ಹಾಗಾಗಿ ಅವ್ರು ಬೇಕಾಗಿದ್ದ ಸಾಂಗ್ ಅವ್ರು ಹಾಕ್ಕೊಂಡ್ರು. ಇವರು ನಮ್ಮ ಮ್ಯಾಮು. ನಾನು ಯಾರು ಅಂತ ಹೇಳ್ತೀನಿ, ಇವರೆಲ್ಲ ಯಾವ ಫ್ರೆಂಡ್ಸ್ ಅಂತ ಹೇಳ್ತೀನಿ ನಿಮಗೆ ಇನ್ನೊಂದು ಸಲ ಟೈಮಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ. ಬಟ್ ಈ ವ್ಲಾಗಲ್ಲಿ ಅದೇ ಇವರೇ ನನ್ನ ಫ್ರೆಂಡು ವೀಣಾ ಅಂತ, ಅವ್ರ ಮಗಳು ವರ್ಷಿತಾ ಅಂತ. ಸರಿ, ಅವ್ರ ಕಡೆಯವರೆಲ್ಲ ಬಂದರು ಅಂತ ಕೇಕ್ ಕಟ್ ಮಾಡೋಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಒಂದು ನನಗೆ ರೀಲ್ಸ್ ಮಾಡೋಣ, ಈಗ ಒಂದು ಟ್ರೆಂಡ್ ಇದೆಯಲ್ಲ, ಏಯ್ಟೀನ್ ಹಾಕೋಕೆ ಹೋಗ್ತಾರೆ, ನೈನ್ಟೀನ್ ಮಾಡ್ಕೋಬೇಕು ಅಂತ. So nineteen years birthday celebration ಇದ್ದಿದ್ದು, ಏಯ್ಟೀನ್ ಕಂಪ್ಲೀಟ್, ಈಗ ನೈನ್ಟೀನ್ ಅವರಿಗೆ. ಸೊ ಹಾಗಾಗಿ ಅದೊಂದು ರೀಲ್ಸ್ ಮಾಡ್ಕೊತಾ ಇದ್ದೆ, ಹಾಗೆ ಫೋಟೋಸ್ನು ಮಾಡಿ. ಸ್ವಲ್ಪ ಜನ ಜಾಸ್ತಿನೂ ಇದ್ದರು. ಹಾಗಾಗಿ ಯಾಕಂದರೆ ನಾವು ನಮ್ಮ ಫ್ರೆಂಡ್ಸು, ನಮ್ಮ ಮಕ್ಕಳು, ಅವಳ ಫ್ರೆಂಡ್ಸು, ಅವಳ ಮಕ್ಕಳು, ಕೆಳಗಡೆ ಅವ್ರ ಮನೆಯವರು ಎಲ್ಲ ಸ್ವಲ್ಪ ಜಾಸ್ತಿ ಜನನೇ ಇದ್ದರು. ಸೊ ಹಂಗಾಗಿ ಎಲ್ಲ ಅಲ್ಲಲ್ಲೇ ಕೂತಿದ್ರು. ಈ ಕಡೆ ಆ ಕಡೆ ಎಲ್ಲ ಕಂಫರ್ಟಬಲ್ ಆಗೋಕ್ಕೆ ಓಡಾಡೋಕ್ಕಾಗ್ತಿರ್ಲಿಲ್ಲ. ಸೊ ನನ್ನ ಫ್ರೆಂಡ್ ವೀಣಾ ಅಂತ ಹೇಳಿದ್ನಲ್ಲ, ಅವ್ರ ಫ್ಯಾಮಿಲಿ ಬಂದರು. ಅವ್ರ ಫ್ಯಾಮಿಲಿ ಎಲ್ಲ ಬಂದ ತಕ್ಷಣ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಅವ್ರ ಹಸ್ಬೆಂಡು ಔಟ್ ಆಫ್ ಸ್ಟೇಷನ್ ಹೋಗಿರೋದ್ರಿಂದ ಸೊ ಎಲ್ಲ ಪ್ರಿಪ್ರೇಷನ್ ಮಾಡಿ ಎಲ್ಲ ಮುಗಿಸ್ಕೊಳ್ಳಮ್ಮ ಅಂತ ಹೇಳಿ ಅವ್ರಿಗೇನಿರುತ್ತೋ ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಹೇಳ್ಬಿಟ್ಟು ಹೋಗಿದ್ರಂತೆ. ಸೊ ಹಾಗಾಗಿ ಅವ್ರ ಹಸ್ಬೆಂಡ್ ಇರಲಿಲ್ಲ ಫೋಟೋಸಲ್ಲೆಲ್ಲೋ. ಅವರಮ್ಮ, ಅವ್ರ ಅಣ್ಣ ಅವರು, ಅವ್ರ ಅಣ್ಣನ ಮಕ್ಕಳು ಎಲ್ಲರ ಜೊತೆ, ಅವ್ರ ಫ್ಯಾಮಿಲಿ ಜೊತೆ ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದಿದ್ದು. ಸೊ ಅವ್ರು ಬಂದರು. ಅವ್ರು ಬಂದಾದಮೇಲೆಲ್ಲ ಕೇಕೆಲ್ಲ ಕಟ್ಟಿಂಗ್ ಆಯಿತು. ಎಲ್ಲ ಗೊತ್ತಲ್ಲ, ಆ್ಯಸ್ ಯೂಶ್ವಲ್ ಬರ್ತಡೇಗೆಲ್ಲ ಕೇಕ್ ಕಟ್ ಮಾಡೋದು, ತಿನ್ನೋದು ಮಾಡ್ತಾಯಿದ್ರು. ಸೊ ನಾವು ನಮ್ಮ ಫ್ರೆಂಡ್ಸ್ಗಳೆಲ್ಲರೂ ಹೋದೋ. ಬಟ್ ಒಂದು ಥಿಂಗ್ ಹೇಳಬೇಕು, ನೀವು ಅನ್ಕೋಬೋದು ನನ್ನ ಫ್ರೆಂಡ್ ಬಗ್ಗೆ ಏನಪ್ಪ ಇಷ್ಟು ದೊಡ್ಡ ಮಗಳು ಬರ್ಡೇನಾ ಅಂತ. ಬಟ್ ಇಲ್ಲ, ಅವಳಿಗಿರೋಳು ಒಬ್ಬಳೇ ಮಗಳು. ಸೊ ಹಾಗಾಗಿ ತುಂಬ ಮುದ್ದಾಗಿ ಸಾಕ್ಬಿಟ್ಟಿದ್ದಾಳೆ. ಮತ್ತು ನಾನು ನಿಮ್ಗೆ ಫಸ್ಟೇ ಹೇಳ್ದೆ ಅಲ್ವಾ, ಯಾವ ಡ್ರೆಸ್ ತೊಗೊಳಕ್ಕೆ ಹೋದ್ರೂ ನನಗೆ ಅನ್ನಿಸ್ತಿತ್ತು ಇದು ಒಪ್ಕೊಳ್ತಾರಾ, ಇದು ಒಪ್ಕೊಳ್ಳಲ್ವಾ ಅಂತ. ಯಾಕಂದರೆ ಅವಳು ಅವಳ ಮಗಳಿಗೆ ಏನೂ ಕೊರತೆ ಇಲ್ಲದಂತೆ ಬೆಳೆಸಿದ್ದಾಳೆ. ಸೊ ಹಾಗಾಗಿ ಮತ್ತು ಇವರೆಲ್ಲ ನನಗೆ ಅಡ್ವಾನ್ಸ್ ಲೆವೆಲ್ ಕ್ಲಾಸಸ್ಗೆ ಹೋಗಿದ್ದೆ ನಾನು, ಇನ್ನೂ ಸ್ವಲ್ಪ ಅಪ್ಗ್ರೇಡ್ ಆಗಬೇಕು ಅನ್ನೋದಕ್ಕೋಸ್ಕರ ಬೇರೆ ಕ್ಲಾಸಸ್ಗೆ ಹೋಗಿದ್ನಲ್ಲ, ಸೊ ಅಲ್ಲಿ ಫ್ರೆಂಡ್ ಆದಂಥ ಫ್ರೆಂಡ್ಸ್ಗಳಿವರೆಲ್ಲ. ಸೊ ಹಾಗಾಗಿ ಇವರೇ ನಮ್ಮ ಮ್ಯಾಮು, ಜೋ ಮ್ಯಾಮ್ ಅಂತ. ನೀವು ನನ್ನ ಲಾಸ್ಟ್ ಸರ್ಟಿಫಿಕೇಟಲ್ಲಿ ನೋಡಿರ್ಬೋದು ಅಂದ್ಕೋತೀನಿ. ಇವಳು ನನ್ನ ಕ್ಲೋಸ್ ಫ್ರೆಂಡ್ ಉಷಾ ಅಂತ.
ಇವಳು ಅಷ್ಟೇ ತುಂಬ ಲವ್ಲಿ ಗರ್ಲು, ತುಂಬ ಸ್ಮೈಲಿಂಗ್ ಫೇಸ್ ಯಾವಾಗಲೂ ಕೂಡ. ಸೊ ಎಲ್ಲರೂ ಹಿಂಗೆ ಬಂದು ನಾನು ಹೋಗ್ತಾಯಿದ್ದೀನಿ, ನಾನು ಹಂಗೆ ವೀಡಿಯೋ ಮಾಡ್ತಾಯಿದ್ದೆ. ಸೊ ಇರಲಿ, ನಾನು ಹೋದೆ, ಗಿಫ್ಟ್ ತಂದಿದ್ನಲ್ಲ, ಗಿಫ್ಟ್ ಕೊಟ್ಟೆ. ಏನು ಗಿಫ್ಟ್ ಕೊಟ್ಟೆ ಅಂದರೆ ಒಂದು ಸಿಲ್ವರ್ ರಿಂಗ್ ತೊಗೊಂಡು ಹೋದೆ. ಯಾಕಂದರೆ ಇಷ್ಟ ಆಗುತ್ತೆ, ಡ್ರೆಸ್ ಯಾವುದು ಅವಳಿಗೆ ಆಗಲ್ಲ ಅಂದ್ಬಿಟ್ಟು ನಾನು ನಮ್ಮ ಫ್ಯಾಮಿಲಿ, ನನ್ನ ಮಕ್ಳ ಜೊತೆ ಫೋಟೋ ತೆಗೆಸ್ಕೊಂಡೆ. ಗೊತ್ತಲ್ವ, ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡ್ರೆ ಟೈಮ್ ಹೋಗೋದೇ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಿಲ್ಲ. ಆಲ್ರೆಡಿ ತುಂಬ ಲೇಟಾಗಿ ಹೋಗಿತ್ತು, ನೈನ್ ತರ್ಟಿ ಹತ್ತತ್ರ ಆಗೋಗಿತ್ತು. ಸೆಲೆಬ್ರೇಷನ್ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ. ಇನ್ನು ಅವಳು ಊಟ ತರಿಸಿದ್ಲು, ಬೇರೆ ಹೊರಗಡೆಯಿಂದ ಆರ್ಡ್ರ್ ಮಾಡಿ ತರಿಸಿದ್ಲು. ಯಾರೂ ಮಾಡೋರಿಲ್ಲ, ಆಗಲ್ಲ ನನಗೆ ಸ್ವಲ್ಪ ಸುಸ್ತಾಗುತ್ತೆ ಅಂತ ಅವಳು ಸೋಮವಾರ ವಾರ ಎಲ್ಲ ಮಾಡಿ ಲೇಟಾಗುತ್ತೆ ಅಂದ್ಕೊಂಡು ಹೊರಗಡೆಯಿಂದ ಊಟ ತರಿಸಿದ್ಲು. ಸೊ ನಾವು ನನ್ನ ಫ್ರೆಂಡ್ಸು, ನಾನು ಉಷಾ ಮತ್ತು ಅವಳ ಫ್ರೆಂಡು ನಾವೆಲ್ಲ ಹೋಗಿ ಊಟಕ್ಕೆ ನಾವು ಪ್ಲೇಟ್ಗೆಲ್ಲ ಹಾಕ್ಕೊಡ್ತೀವಿ, ಸರ್ವ್ ಮಾಡ್ತೀವಿ ನಾವು. ನೀನು ಅಲ್ಲಿ ಬಂದವ್ರನ್ನ ನೋಡ್ಕೋತಾ ಇರು, ಮಾತಾಡಿಸ್ತಿರು, ಫೋಟೋಸ್ ತೆಗಿಸ್ತಾ ಇರು ಎಲ್ರಿಗೂ ಅಂತ ಹೇಳಿ ನಾವು ಒಳಗಡೆ ಬಂದು ಅವಳು ಕೇಸರಿ ಬಾತು, ಗೀ ರೈಸು ಮತ್ತು ಕುರ್ಮಾ ಮಾಡಿಸಿ, ಚಿಪ್ಸು ಮತ್ತು ಕೇಕಿತ್ತು. ಎಲ್ಲರಿಗೂ ಸರ್ವ್ ಮಾಡ್ದೆ. ಸರ್ವ್ ಮಾಡಿ ಎಲ್ಲ ತಿಂದಾದಮೇಲೆ ಅವಳ ಮಗಳು ಏನು ಮಾಡಿದ್ಲು ಗೊತ್ತಾ, ಆಂಟಿ ನನಗಿಲ್ಲ, ನನ್ನ ಈಗಲೇ ಗಿಫ್ಟ್ ಎಲ್ಲ ಓಪನ್ ಮಾಡಿ ನಾನು ನೋಡಬೇಕು, ಏನೇನು ತಂದಿದ್ದೀರಾ ನಮ್ಮ ಮಮ್ಮಿ ಫ್ರೆಂಡ್ಸ್ ಎಲ್ಲ ಅಂತ ಹೇಳಿ ಎಲ್ಲರ ಗಿಫ್ಟು ಓಪನ್ ಮಾಡಿ ನೋಡ್ತಾಯಿದ್ಲು.
ಯಾರ್ಯಾರು ನೋಡ್ಕೊಂಡು
ಸೊ ಹಂಗಾಗಿ ನಾನು ವೀಡಿಯೋ ಮಾಡ್ತಿದ್ನಲ್ವ, ನಾನು ಹೇಳಿದೆ ಇಲ್ಲ ಒಂದು ಸಲ ವೀಡಿಯೋದಲ್ಲಿ ಬರುತ್ತೆ, ಯಾರ್ಯಾರು ಕೊಟ್ಟಿರೋದು ಗಿಫ್ಟು ನೇಮ್ ಹೇಳ್ಬಿಡು ಒಂದು ಸಲ ಅಂತ ಹೇಳ್ತಾಯಿದ್ದೆ.
ಆಗಲಿಲ್ಲ. ಹಂಗೆ ನೋಡು, ಅಲ್ಲೇ ನೋಡು, ಅಲ್ಲೇ ಸೈಡಲ್ಲಿ ಕಾಣಿಸ್ತೈತಲ್ಲ.
ಸೊ ಅವಳು ಹಂಗೆ ನೇಮ್ ನೋಡಿ ನೋಡಿ ಹೇಳಿ ಓಪನ್ ಮಾಡ್ತಾಯಿದ್ಲು. ಅವಳು ನಾನು ವೀಡಿಯೋ ಮಾಡಬೇಕಾದಾಗ ಭಾರತಿ ಅಂತ ನನ್ನ ಹೆಸ್ರು ಓದ್ಲಲ್ಲ, ನನಗೆ ಅದು ನಗು ತಡೆಯೋಕ್ಕಾಗಲಿಲ್ಲ, ನನ್ನ ಗಿಫ್ಟ್ನ ನನ್ನ ಮುಂದೆನೇ ತೆಗಿತಿದ್ದಾಳೆ ಅಂತ. ಸೊ ನೋಡಿ ರಿಂಗ್ ಕೊಡಿಸ್ದೆ, ಹೇಗಿದೆ ಅಂತ ಅವಳೇ ರಿವ್ಯೂ ಕೊಡ್ತಾಳೆ ನೋಡಿ.
ಆಗಾಗ ಆಗತ್ತೆ ನೋಡು, ಸೈಜ್ ಇದೆಯಾ?
ಅವಳಿಗೆ ಎಲ್ಲ ಫ್ರೆಂಡ್ಸು ಯಾರ್ಯಾರು ಅಂತ ಗೊತ್ತಿಲ್ವಲ್ಲ, ಸೊ ಹಾಗಾಗಿ ಅವಳು ಹೆಸರು ಓದ್ತಿದ್ದಂಗೆ ಇವ್ರವರು ಅವ್ರು ಇವರು ಅಂತ ನಾನು ಅವ್ರಿಗೆ ಇನ್ಫಾರ್ಮ್ ಮಾಡ್ತಾಯಿದ್ದೆ.
ಹಂಗಾಗ್ತಾ ಇಲ್ಲ, ಅದು ಕ್ಲೋಸ್ ಆಗ್ತಾ ಇಲ್ಲ, ಕ್ಯಾಪ್ ಮುಚ್ಚಕ್ಕಾಗಲ್ಲ. ಆ ದೊಡ್ಡ ಸೈಜ್ ಕೊಟ್ಟಿದ್ರೆ ಆ ಬಾಕ್ಸ್ ಹಾಕಕ್ಕಾಗ್ತಿರ್ಲಿಲ್ಲ.
ಸೊ ಹಂಗಾಗಿ ಹಿಂಗಿತ್ತು, ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತು, ಒಂಥರ ಸೆಲೆಬ್ರೇಷನ್ನು ಖುಷಿ ಅನ್ನಿಸ್ತು.
ರಾಜೇಶ್ವರಿ ನಮ್ಮ ಮೇಡಮ್ ಜ್ಯೂಸ್ ಕುಡಿಯೋಕೆ ಹೋಗೋಣ. ವೈಟ್ ಹಾಕೊಂಡು ಕೂತಿದ್ದಾಳೆ. ಹ್ಞೂ
ನೋಡಿಕೊಂಡೆಲ್ಲ ಮುಗಿಸ್ಕೊಂಡು ಲಂಚೆಲ್ಲ ಮುಗಿಸ್ಕೊಂಡು ನೈಟ್ ಬರೋ ಅಷ್ಟೊತ್ತಿಗೆ ಟೆನ್ ತರ್ಟಿ ಹತ್ತತ್ರ ಆಗೋಗಿತ್ತು.
ರಾಜೇಶ್ವರಿ.
ಮನೇಲಿ ಬೇರೆ ನಮ್ಮಪ್ಪ ಬೈತಾಯಿದ್ರು, ಇನ್ನು ಎಷ್ಟೊತ್ತು ಬರೋದು ಮಕ್ಕಳು ಟ್ಯೂಷನಿಂದ ಮನೆಗೆ ಬಂದಿಲ್ಲ ಅಂತ.
ಏ ಇಲ್ಲ.
ಸೊ ಹಾಗಾಗಿ ಎಲ್ಲ ಬರ್ತಡೇನು ಮುಗಿಸ್ಕೊಂಡು ನನ್ನ ಫ್ರೆಂಡ್ ಉಷಾ ಅವಳು ಹಸು ಕರು ಕೊಟ್ಟಿದ್ಲು.
ಹ್ಞೂ ಬೇಗ ಒಂಚೂರು.
ಹಸು ಕರು ಥರ ಅವ್ರ ಅಮ್ಮ ಮಗಳನ್ನ ಆ ಥರ ಸೇವ್ ಮಾಡ್ತಾಳೆ, ಸೇಫ್ ಮಾಡ್ತಾಳೆ ಅಂತ ಅದು ಸಿಂಬಲ್ ಆಗಿರಲಿ ಅಂದ್ಬಿಟ್ಟು ಹಸು ಕರು ನನ್ನ ಫ್ರೆಂಡ್ ಉಷಾ ಅಂತ ಹೇಳಿದ್ನಲ್ಲ ಅವಳು ತಂದಿದ್ಲು. ಇನ್ನೊಬ್ಳು ಫ್ರೆಂಡ್ ಅಶ್ವಿನಿ ಅಂತ, ಅವಳು ಕೂಡ ಒಂದು ಪೆನ್ ಸ್ಟ್ಯಾಂಡ್ ಥರ ಒಂದು ಬಬಲ್ಸ್ ಎಲ್ಲ ನೀರು ಬರುತ್ತಲ್ಲ ಆ ಥರ.
ಏಯ್
ಆಮೇಲೆ ಹಂಗೆ ಆ್ಯಸ್ ಯೂಶ್ವಲ್ ಇನ್ನೂ ಸ್ವಲ್ಪ ಗಿಫ್ಟ್ ಬಂದಿತ್ತು, ಏರ್ ಪಿನ್ಸು, ಚಾಕ್ಲೇಟ್ಸು ಈ ಥರ ಎಲ್ಲ ಫ್ರೆಂಡ್ಸ್ ಎಲ್ಲ ಕೊಟ್ಟಿದ್ದರು ಎಲ್ಲ ಫ್ರೆಂಡ್ಸ್ಗಳು.
ನಂದು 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 ಹಾಕು, ಆಗುತ್ತೆ.
ಅದ್ರ ಜೊತೆಗೆ ಅವರಮ್ಮ ನಾನೇ ರಿಂಗ್ ಹಾಕ್ತೀನಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಹಾಕಿದ್ರು ಫಿಂಗರ್ಗೆ, ತುಂಬ ಚೆನ್ನಾಗೂ ಕಾಣಿಸ್ತಿತ್ತು. ಹೇಗಿದೆ ಅಂತ ನೀವು ಒಂದು ಸಲ ಕಮೆಂಟ್ ಮಾಡಿ ಹೇಳಿ. ಆ್ಯಸ್ ಯೂಶ್ವಲ್ಲು ಫೋಟೋಸ್ ಬಂದಿತ್ತು. ಅವಳು ಶಿವನ ಭಕ್ತಿ ನನ್ನ ಫ್ರೆಂಡ್ ಅಂತ ಹೇಳಿ ನಮ್ಮ ಮ್ಯಾಮ್ ಕೂಡ ಇಬ್ರಿಗೂ, ಮಗಳಿಗೂ ಒಂದು ಗಿಫ್ಟು ಮತ್ತು ಅಮ್ಮನಿಗೂ ಒಂದು ಗಿಫ್ಟ್ ಅಂತ ಎರಡು ಗಿಫ್ಟ್ ತೊಗೊಂಡು ಬಂದಿದ್ದರು ನಮ್ಮ ಮ್ಯಾಮು. ಸೊ ಮಗಳಿಗೆ ಫೋಟೋ ಫ್ರೇಮ್ ಕೊಟ್ಟರು. ಅಮ್ಮನಿಗೆ ಅಂತ ಶಿವನ ಭಕ್ತೆ ಅಂದ್ಬಿಟ್ಟು ಶಿವಂದು ಸ್ಟ್ಯಾಚು ಬರುತ್ತಲ್ಲ, ಆ ಸ್ಟ್ಯಾಚು ಗಿಫ್ಟ್ ಕೊಟ್ಟಿದ್ದರು. ಅವಳು ಓಪನ್ ಮಾಡಿ ತೋರಿಸ್ತಾಳೆ ನೋಡಿ ಒಂದು ಸಲ ಹೇಗಿದೆ ಅಂತ. ಹೇಗಿತ್ತು ಎಲ್ಲ ಗಿಫ್ಟು ಅಂತ ಕಮೆಂಟ್ ಮಾಡಿ. ನೈಟ್ ಆಗಿರೋದ್ರಿಂದ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹೋಗಿದ ತಕ್ಷಣ ಸ್ವಲ್ಪ ಮಲ್ಕೊಂಡಿದ್ದೇ ಆಯಿತು. ಸೊ ಇದಾಗಿತ್ತು ನನ್ನ mini vlog. Thank you for watching. See you the next vlog. Please subscribe ಮಾಡ್ಕೊಂಡು ನೋಡಿ. Thank you.